ನಮ್ಮ ಜನಕ್ಕೆ ಏನ್ ಗೊತ್ತಾ, ಬ್ಯಾಂಕಲ್ಲಿ ಲೋನ್ ಸಿಕ್ಬಿಡ್ತು ಅಂದ್ರೆ ಎಲ್ಲ ಕರೆಕ್ಟ್ ಆಗಿದೆ. ಇನ್ನು ಆ ಮೆಂಟಾಲಿಟಿಲೇ ಇದಿರಲ್ರಿ. ನಿಮ್ಗೆ ಸ್ಯಾಲ್ರಿ ಇದ್ರೆ ಮಾತ್ರನೇ ನಿಮ್ಗೆ ಲೋನ್ ಸಿಗೋದು. ಪ್ರಾಪರ್ಟಿ ಯಾವುದೇ ಆಗಿರ್ಲಿ, ನೀವು ಸ್ಯಾಲ್ರಿ ಎಂಪ್ಲಾಯ್ ಇದ್ರೆ ಮಾತ್ರ ನಿಮಗೆ ಲೋನ್ ಸಿಗೋದು. ನಿಮ್ ಪ್ರಾಪರ್ಟಿಗೆ ಹೋಗಿ ಲೋನ್ ಕೇಳಿ, ಯಾರು ಕೊಡಲ್ಲ.
ಸತ್ಯ ಅಂದ್ರೆ ಎಲ್ರಿಗೂ ಬೇಜಾರು, ಕಣ್ಣಲ್ಲಿ ನೀರು. ನಾನ್ ಸತ್ಯ ಹೇಳ್ತೀನಿ, ಊರಲ್ಲಿರೋರಿಗೆಲ್ಲ ನನ್ನ ಬಗ್ಗೆ ಬೇಜಾರು. ನಾನು
So welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಲವಾರು ದಿನಗಳಿಂದ ಡಾಕ್ಯುಮೆಂಟ್ಗಳ ಬಗ್ಗೆ ಅವೇರ್ನೆಸ್ ಮೂಡಿಸ್ತಾ ಇದ್ದೀನಿ. ಸೊ ಮೂಡಿಸ್ತಾ ಇರ್ತೀನಿ. ಅರ್ಥ ಮಾಡ್ಕೊಂಡವರು, ಅಲರ್ಟ್ ಆದವ್ರಿಗೆ ಒಳ್ಳೇದು. ಅರ್ಥ ಮಾಡ್ಕೊಂಡಿಲ್ಲದೆ ಹಾಗೆ ಇದ್ದವ್ರಿಗೆ ನಾವೇನು ಮಾಡೋಕ್ಕಾಗಲ್ಲ ಅಲ್ವರಾ? ಸೊ ಇವತ್ತಿನ ಮಾಹಿತಿ ಏನಪ್ಪಾ ಅಂದ್ರೆ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಫೋನ್ ಮಾಡೋರು, ಸರ್ ಒಂದು ಫ್ಲಾಟ್ ಪರ್ಚೇಸ್ ಮಾಡಿದ್ದೀನಿ, ಈ ಫ್ಲಾಟ್ನ ಹೇಗಪ್ಪ ನಾನು ಪರ್ಚೇಸ್ ಮಾಡಿದೆ ಅಂದ್ರೆ, ಬ್ಯಾಂಕ್ ಅವ್ರ ಆಕ್ಷನ್ ಅಲ್ಲಿತ್ತು, ಆಕ್ಷನ್ ಅಲ್ಲಿರೋ ಫ್ಲಾಟ್ನ ನಾನು ಪರ್ಚೇಸ್ ಮಾಡಿದ್ದೀನಿ. ಸೊ ಪರ್ಚೇಸ್ ಆದ್ಮೇಲೆ ಸೇಲ್ ಡೀಡ್ ಆಯಿತು, ನಂದು ಲೋನ್ ಸಿಕ್ತು, ಸೇಲ್ ಡೀಡ್ ಮಾಡ್ಕೊಂಡೆ, BBMP limits ಅಲ್ಲಿ ಖಾತಾಗೆ ಹಾಕ್ದೆ. ಖಾತಾಗೆ ಹಾಕಿದ್ರೆ ಖಾತಾ ಟ್ರಾನ್ಸ್ಫರ್ ಆಗ್ತಲ್ಲ ಸರ್. ಹೌದಾ, ಫಸ್ಟು ನೀವು ನಿಮ್ಮದು ಡಾಕ್ಯುಮೆಂಟ್ಗಳನ್ನ ಕಳಿಸಿ ನೋಡೋಣ ಅಂತ ಹೇಳಿದೆ. ಸೊ ಡಾಕ್ಯುಮೆಂಟ್ ಕಳಿಸೋರು, ಸ್ಟಡಿ ಮಾಡಿ ಹೇಳಿದೆ, ಸರ್ ನಿಮ್ಮದು ಲ್ಯಾಂಡಿಗೆ ಖಾತಾ ಆಗಿದೆ ಹೊರತು ಫ್ಲ್ಯಾಟ್ಗೆ ಖಾತಾ ಆಗಿಲ್ಲ. ಸರ್ ಏನು ನೀವು ಮಾತಾಡ್ತಾ ಇದ್ದೀರಾ, ಆ್ಯಕ್ಷನಲ್ಲಿ ಅದು ನ್ಯಾಷನಲೈಸ್ ಬ್ಯಾಂಕು, ನ್ಯಾಷನಲೈಸ್ ಬ್ಯಾಂಕಲ್ಲಿ ಆ್ಯಕ್ಷನಲ್ಲಿ ಫ್ಲ್ಯಾಟ್ ತೊಗೊಂಡಿರೋದು ನಾನು, ಏನು ಮಾತಾಡ್ತಾ ಇದ್ದೀರಾ ನೀವು ಅಂತ ನನ್ನೇ ಹೇಳಿದ್ರು. ಪಾ ಗೊತ್ತಿದ್ದನ್ನೇ ಹೇಳಿದ್ದೀನಿ, ಕೇಳೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಲ್ಯಾಂಡಿಗೆ ಏಕಾತ ಆಗಿದೆ, ಒಪ್ಕೊಳ್ಳೋಣ. ಪ್ಲಾನ್ ಅಪ್ರೂವ್ ಆಗಿದೆ, ಒಪ್ಕೊಳ್ಳೋಣ. ಆದರೆ ಫ್ಲ್ಯಾಟಿಗೆ ಏಕಾತ ಆಗಿಲ್ಲ. ರಸೀದಿಲಿ ಅವ್ರ ಹೆಸರು ಬಂದಿದೆ ಸರ್, ರಸೀದಿ ಬಂದಿದೆ, ಖಾತಾ ಕೊಡಿ. ಖಾತಾ ಇಲ್ಲ. ಏನಕ್ಕೆ ಸರ್ ಖಾತಾ ಕೊಡಲ್ಲ? ನ್ಯಾಷನಲೈಸ್ ಬ್ಯಾಂಕ್ ಅವರು ಹೇಗೆ ಈ ಥರ ಮಾಡ್ತಾರೆ ಅಂತ ನನ್ನ ಕೇಳಿದ್ರು. ಅದೇ ಮಾತನ್ನ ನಾನು ಅವರು ಕೇಳ್ತಾ ಇದ್ದೀನಿ. ಈ ಥರ ಪ್ರಾಪರ್ಟಿನ ನೀವು ಹೇಗೆ ತಗೊಂಡ್ರಿ? ಯಾರು ನಿಮಗೆ ಗೈಡ್ಲೈನ್ಸ್ ಕೊಟ್ಟರು, ಯಾರು ನಿಮಗೆ ಲೀಗಲ್ ಅಡ್ವೈಸ್ ಮಾಡಿದ್ರು ನನಗೆ ಗೊತ್ತಿಲ್ಲ. ಈ ಥರದ್ದು ಫ್ಲ್ಯಾಟ್ಗಳನ್ನ ನೀವು ತಗೊಂಡಿರ್ತೀರಾ, ತಗೊಂಡಿದ್ದೀರಾ, ಆಯ್ತಾ? ಎಷ್ಟೋ ಫ್ಲ್ಯಾಟ್ಗಳಲ್ಲಿ ಇವತ್ತು ಇದ್ದೀರಾ, ಏಕಾತ ಫ್ಲ್ಯಾಟೇ ಆಗಿರಲ್ಲ. ಎಷ್ಟೋ ವಿಡಿಯೋಗಳು ಮಾಡ್ತಾ ಇದ್ದೀನಿ, ಫ್ಲ್ಯಾಟ್ ತಗೊಳ್ಳುವಾಗ ಯೋಚನೆ ಮಾಡ್ರಿ ಯೋಚನೆ ಮಾಡ್ರಿ ಅಂತ. ತಿರ್ಗಾ ನನ್ನೇ ಕೇಳ್ತೀರಾ. ತುಂಬ ಬೇಜಾರಾಗ್ತಾ ಇದೆ ಫ್ರೆಂಡ್ಸ್.